ನಮಸ್ಕಾರ. ಜೀ ಕನ್ನಡ ವಾಹಿನಿಯಲ್ಲಿ ರಾತ್ರಿ 9:30ಕ್ಕೆ ಪ್ರಸಾರವಾಗುತ್ತಿರುವ Naa Ninna Bidalare ಧಾರಾವಾಹಿ ಕಲಾವಿದರ ನಿಜವಾದ ಹೆಸರು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಯಕ ಶರತ್ ರವರ ಪಾತ್ರದಲ್ಲಿ ಶರತ್ ಪದ್ಮನಾಭ್, ನಾಯಕಿ ಅಂಬಿಕಾರವರ ಪಾತ್ರದಲ್ಲಿ ನೀತಾ ಅಶೋಕ್, ವಿಲನ್ ಮಾಯಾಳ ಪಾತ್ರದಲ್ಲಿ ರುಹಾನಿ ಶೆಟ್ಟಿ, ಹಿತಾಳ ಪಾತ್ರದಲ್ಲಿ ಮಹಿತಾ, ದುರ್ಗಾಳ ಪಾತ್ರದಲ್ಲಿ ರಿಷಿಕಾ, ಮಾಳ್ವಿಕಾಳ ಪಾತ್ರದಲ್ಲಿ ವೀಣಾ ಸುಂದರ್ ಅವರು ಕಾಣಿಸಿಕೊಂಡಿದ್ದಾರೆ. ಶರತ್ ಹಾಗೂ ಅಂಬಿಕಾಳ ಮುದ್ದಿನ ಮಗಳು ಹಿತಾ. ಈ ಪುಟ್ಟ ಸಂಸಾರಕ್ಕೆ ಮಾಯಾಳ ಕೆಟ್ಟ ದೃಷ್ಟಿ ಬಿದ್ದು ಅಂಬಿಕಾಳನ್ನ ಮುಗಿಸುತ್ತಾಳೆ. ಅಮ್ಮನಿಲ್ಲದೆ ತಂದೆಯ ಮೇಲೆ ಮುನಿಸಿಕೊಂಡಿದ್ದಾಳೆ ಹಿತ. ಹಿತ ಮಾಯಾಳ ದಾರಿಗೆ ಅಡ್ಡವಾಗುತ್ತಾಳೆ ಅಂತ ಆಕೆಯ ಕಥೆಯನ್ನು ಮುಗಿಸಲು ಹೋಗಿದ್ದಾಳೆ ಮಾಯಾ. ಮಾಯಾಳಿಂದ ಹಿತಾಳನ್ನ ಅಂಬಿಕಾ ಹೇಗೆ ಕಾಪಾಡುತ್ತಾಳೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಈ ಧಾರಾವಾಹಿಯಲ್ಲಿ ನಿಮ್ಮ ನೆಚ್ಚಿನ ಪಾತ್ರ ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.